ಇನ್ನು ಕೇಂದ್ರದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನೂ ಸಿಕ್ಕಿಲ್ಲ, ಅದರಲ್ಲೂ ದಕ್ಷಿಣದ ರಾಜ್ಯಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳಿ ದೆಹಲಿ ವಿಶೇಷ ಪ್ರತಿನಿಧಿ ಟಿ.ಬಿ.ಜಯಚಂದ್ರ ಹೇಳಿಕೆ ನೀಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಾವು ಕಾಣಲ್ಲ ಅಂತ ಹೇಳಿ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ ಏನೇನು ಹೇಳಿದ್ದಾರೆ ನೋಡೋಣ.
ನಮ್ಮ ಜೊತೆ ಇದ್ದಾರೆ ದೆಹಲಿ ವಿಶೇಷ ಪ್ರತಿನಿಧಿ ಟಿ.ಬಿ.ಜಯಚಂದ್ರ ಅವರು. ಸರ್, ಇಂಥದ್ದೊಂದು ಪರಿಸ್ಥಿತಿ ಯಾಕೆ ಉದ್ಭವ ಆಯಿತು? ಈ ಕರ್ನಾಟಕದಿಂದ ಇಡೀ ಸರ್ಕಾರದ ಪ್ರತಿನಿಧಿಗಳು ದೆಹಲಿಗೆ ಬಂದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಯಾಕೆ ಉದ್ಭವ ಆಯಿತು?
ಇದು ಉದ್ಭವ ಆಗೋದಕ್ಕೆ ಕಾರಣ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ತಾರತಮ್ಯವೇ ಕಾರಣ. ಒಂದು, ಇದರಲ್ಲಿ ಯಥಾಸ್ಥಿತಿನಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಹಣ, ಬರಗಾಲಕ್ಕೆ ಸಂಬಂಧಪಟ್ಟಿದ್ದಂಥ ಹಣ ಇರ್ಬೋದು ಅಥವಾ ಭದ್ರಾ ಮೇಲ್ದಂಡೆ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ಬಿಡ್ಬ ಬಿಡುಗಡೆ ಆಗಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡೋದ್ರಲ್ಲಿ ತಡ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೆಲ್ಲಕ್ಕೂ ಕಾರಣ ಆಗಿದೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಅಂತಂದರೆ ಈ ಸರಿ ನಾವು ಬಜೆಟಲ್ಲಿ ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ, ಏನೆಲ್ಲ ಆಗ್ತದೆ ಅಂತಕ್ಕಂಥದ್ದು. ಆದರೆ ಏನೂ ಆಗಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ನಾವು ಕೊಟ್ಟಂಥ ತೆರಿಗೆ ಇವತ್ತು ದಕ್ಷಿಣದ ರಾಜ್ಯಗಳು, ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಅತ್ಯಂತ ಹೆಚ್ಚಿನ ತೆರಿಗೆಯನ್ನು ಕೊಡ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಏನಾದರೂ ಕೂಡ ಜಿ ಡಿ ಪಿ ತುಂಬ ಚೆನ್ನಾಗಿದೆ, ಇವತ್ತು ದೇಶ ಅಭಿವೃದ್ಧಿ ಆಗ್ತಾಯಿದೆ ಅಂತಂದರೆ ಅದಕ್ಕೆ ಕೊಡುಗೆ ದಕ್ಷಿಣ ಭಾರತದ ರಾಜ್ಯಗಳಿಂದ. ಅದನ್ನು ಅದನ್ನು ಮರೆತು ಕೂಡ ಅದು ಕೃತಜ್ಞತೆಯನ್ನು ಇಟ್ಕೊಳ್ಳದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಹಣ ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ಏನು ಅಂತೇಳಿದ್ರೆ, ಅದೆಲ್ಲ ಒಂದು ಕಡೆಗೆ ಈಗ ನಮಗೆ ನೂರು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ಕರ್ನಾಟಕ ರಾಜ್ಯಕ್ಕೆ ಬರ್ತಕ್ಕಂಥದ್ದು ಕೇವಲ ಹದಿನಾಲ್ಕು ಪರ್ಸೆಂಟು, ಅದೇ ತಮಿಳ್ನಾಡಿಗೆ ಬರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಪರ್ಸೆಂಟು. ನೀವು ಬೇರೆ ರಾಜ್ಯಕ್ಕೆ ನೀವು ಹೋಲಿಸ್ಕೊಂಡ್ರೆ ನೂರು ರೂಪಾಯಿ ಕೊಟ್ಟರೆ ನಾನ್ನೂರು ರೂಪಾಯಿ ಅವ್ರಿಗೆ ಕೊಡ್ತೀರಿ, ಐನೂರು ರೂಪಾಯಿ ಕೊಡ್ತೀರಿ. ಈ ಥರ ಕೊಡ್ತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಎಲ್ಲ ಒಂದು ಕಡೆ ತಾರತಮ್ಯ ಆಗ್ತದೆ ಅಂತಕ್ಕಂಥ ಭಾವನೆ ಇದೆ.
ದೆಹಲಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತಿರುವಂಥದ್ದು ಇದು ರಾಜಕೀಯ ಸ್ಟಂಟು. ರಾಜಕೀಯಕ್ಕೋಸ್ಕರ ನೀವು ಇಲ್ಲಿ ಬರ್ತಾ ಇದ್ದೀರಿ, ಚುನಾವಣೆ ಬರ್ತಾ ಇದೆ, ಅದಕ್ಕೋಸ್ಕರ ನೀವು ಗ್ಯಾರಂಟಿ ಕೊಟ್ಟಿರೋ ಹಣನೆಲ್ಲ ಖಾಲಿಯಾಗಿದೆ, ಹೀಗಾಗಿ ನೀವು ಇಲ್ಲಿ ಬಂದು ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡ್ತಿದ್ದೀರಿ ಅನ್ನುವಂಥ ಆರೋಪ.
ಈಗ ಅವ್ರು ನಾವು ಮಾಡ್ತಿರೋದು ರಾಜಕೀಯ ಅನ್ನೋದಾದರೆ ಅವ್ರು ಮಾಡ್ತಿರೋದು ರಾಜಕೀಯ ಅಲ್ವಾ? ಅವ್ರು ಮಾಡ್ತಿರೋದು ರಾಜಕೀಯನೇ, ಚುನಾವಣೆ ಪೂರ್ವದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಸಲ್ಲಬೇಕಾಗಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡೋದು ಎಷ್ಟು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ, ನಮ್ಮ ಸಂಸತ್ ಸದಸ್ಯರಿಗೂ ಗೊತ್ತಿದೆ. ಅದು ಬಿಡುಗಡೆಗೆ ಯಾವುದೂ ಒತ್ತಾಯ ಮಾಡ್ದಲ್ಲೇ ಇವತ್ತು ನಮ್ಮನ್ನು ರಾಜಕೀಯ ಮಾಡ್ತಾರೆ ಅಂತೇಳಿ ಹೇಳೋದಾದರೆ ಹೇಳಿದ್ರೆ ಅರ್ಥ ಇಲ್ಲ ಅದರಲ್ಲಿ. ಬಹುಶಃ ಸಂಸತ್ ಸದಸ್ಯರಿಗಾಗಲಿ ಕೇಂದ್ರ ಸರ್ಕಾರಕ್ಕೆ ಅರ್ಥ ಆಗಬೇಕು ಇವತ್ತು ಎಷ್ಟು ಹಣವನ್ನು ಕರ್ನಾಟಕಕ್ಕೆ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಅದು ಅದನ್ನು ಅರ್ಥ ಮಾಡ್ಕೊಂಡಾಗ ಅವ್ರು ರಾಜಕೀಯ ಕರ್ನಾಟಕದವರು, ಕರ್ನಾಟಕ ಸರ್ಕಾರ ರಾಜಕೀಯ ಮಾಡ್ತಿಲ್ಲ, ಹಣಕ್ಕೋಸ್ಕರ, ಜನದ ಋಣವನ್ನು ತೀರ್ಸೋದಕ್ಕೋಸ್ಕರ. ಜನಕ್ಕೆ ಉತ್ತರ ಹೇಳ್ಬೇಕಲ್ಲ ನಾವು, ಇದು ಕೊಟ್ಟರೆ ಇದ್ದಾರೆ ಇಲ್ಲ ಅಂತೇಳಿ. ಅದನ್ನು ಆ ಕಾರಣಕ್ಕೋಸ್ಕರ ಇವತ್ತು ದೆಹಲಿಗೆ ಬಂದು ನಾವು ಮುಖ ತೋರಿಸ್ತಾ ಇರೋದು.
ಮತ್ತು ಸಂಸದರಿಗೂ ಕೂಡ ನೀವೇನಾದರೂ ಮನವಿ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಅತಿ ಹೆಚ್ಚು ಬಿಜೆಪಿ ಸಂಸದರಿದ್ದಾರೆ, ಈ ಪ್ರತಿಭಟನೆಯಲ್ಲಿ ಭಾಗ ಭಾಗವಹಿಸಿ ಅಂತ ಏನಾದ್ರು?
ಈಗ ನಾನು ಇದರಲ್ಲಿ ರಾಜಕೀಯ ತರಬಾರ್ದು. ಹಣಕಾಸಿನ ಬಿಡುಗಡೆ ವಿಚಾರ ಇದ್ದಾಗ ಸಂಸತ್ ಸದಸ್ಯರು ನಮ್ಮ ಪ್ರತಿನಿಧಿಗಳು ಇಪ್ಪತ್ತಾರು ಜನ ಇದ್ದಾರೆ. ಬಿ ಜೆ ಪಿಗೆ ನೋಡಿ ಇಪ್ಪತ್ತಾರು ಜನಕ್ಕೆ ಮತವನ್ನು ಗೆಲ್ಲಿಸಿ ಕಳಿಸಿದ್ದಾರೆ. ಅವರಿಗೆ ಕರ್ನಾಟಕ ಜನಗದ ಬಗ್ಗೆ ಕಳಕಳಿ ಇದ್ದರೆ, ಆ ಕರ್ನಾಟಕದ ಬಗ್ಗೆ ಸದಸ್ಯರು ಅಂತಕ್ಕಂಥ ಸ್ವಾಭಿಮಾನ ಇದ್ದರೆ ಸ್ವಾಭಿಮಾನ ಇದ್ದರೆ ಈ ಈ ಹೋರಾಟದಲ್ಲಿ ಬಂದು ಅವ್ರ ಜೊತೆ ಆಗಬೇಕು.
ಇದು ದೆಹಲಿ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ನವದೆಹಲಿ.